ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಪಟ್ಟಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿ ಡಿ.ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬವನ್ನ ಅವಹೇಳನ ಮಾಡುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆಯ ಸದಸ್ಯರು ನಾಡ ಕಚೇರಿ ಎದುರು ಮಂಗಳವಾರ ಪ್ರತಿಭಟನೆಯನ್ನ ನಡೆಸಿದ್ರು. ಅವರಿಗೆ ಸಂಬಂಧವೇ ಇಲ್ಲದ ಯಾವುದೋ ಪ್ರಕರಣವನ್ನ ಕೆದಕುತ್ತಿದ್ದಾರೆ ಎಂದು ಪ್ರತಿಭಟನೆಯಲ್ಲಿ ಆರೋಪಿಸಿದ್ರು. ಹಿಂದೂಗಳ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದಲ್ಲಿ ತನಿಖೆಯ ಹೆಸರಲ್ಲಿ ನಡೆಯುತ್ತಿರುವ ಧರ್ಮದ್ರೋಹಿ ಚಟುವಟಿಕೆಗಳು ಕೂಡಲೇ ನಿಲ್ಲಬೇಕು. ಎಸ್ಐಟಿ ನಡೆಸುತ್ತಿರುವ ತನಿಖೆ ಧರ್ಮಸ್ಥಳ ಕ್ಷೇತ್ರದ ಧಾರ್ಮಿಕ ಶ್ರದ್ಧೆಗೆ ಅಪಪ್ರಚಾರ ಮಾಡುವಂತಿದೆ. ಕೂಡಲೇ ಎಸ್ಐಟಿ ಅಧಿಕಾರಿಗಳು ಮಧ್ಯಂತರ ವರದಿ ಸಲ್ಲಿಸಬೇಕೆಂದು ಒತ್ತಾಯಿಸಿದ್ರು. ಮತಾಂಧ ಶಕ್ತಿಗಳು ಧರ್ಮಸ್ಥಳದ ವಿರುದ್ಧ ವ್ಯವಸ್ಥಿತ ಅಪಪ್ರಚಾರದಲ್ಲಿ ತೊಡಗಿದೆ. ಸದ್ಯ ನಡೆಯುತ್ತಿರುವ ಬಗ್ಗೆ ಸರ್ಕಾರ ಸ್ಪಷ್ಟ ಉತ್ತರ ನೀಡಬೇಕೆಂದು ಒತ್ತಾಯಿಸಿದ್ರು. ನಿವೃತ್ತ ತಹಸೀಲ್ದಾರ್ ಎನ್ ರಘುಮೂರ್ತಿ ಮಾತನಾಡಿ, ಎಲ್ಲರಿಗೂ ಒಳಿತನ್ನ ಬಯಸುವ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬಕ್ಕೆ ನೋವುಂಟು ಮಾಡುವ ರೀತಿಯಲ್ಲಿ ನಡೆದುಕೊಳ್ಳಲಾಗುತ್ತಿದೆ. ಎಲ್ಲ ದುಷ್ಟಶಕ್ತಿಗಳಿಗೂ ತಕ್ಕ ಉತ್ತರ ನೀಡಬೇಕಾಗಿದೆ. ಧಾರ್ಮಿಕ ಕೇಂದ್ರಗಳ ಶಕ್ತಿ ಕುಗ್ಗಿಸುವ ಕೆಲಸ ಎಲ್ಲಿ ನಡೆಯುತ್ತಿದೆಯೋ ಅಲ್ಲಿ ಜಾಗೃತಿ ಸಮಾವೇಶ ಹಮ್ಮಿಕೊಂಡು ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಸಂರಕ್ಷಣೆ ಮಾಡಬೇಕಾಗಿದೆ. ಮತಾಂಧ ಶಕ್ತಿಗಳನ್ನ ಮಟ್ಟ ಹಾಕಲು ನಾವು ಸಿದ್ಧರಾಗಿದ್ದೇವೆ ಎಂದು ತಿಳಿಸಿದ್ರು. ಧರ್ಮಸ್ಥಳ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ ಕೋಟ್ಯಾಂತರ ಭಕ್ತರು ಹೊಂದಿರುವ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ ಎಂದು ತಿಳಿಸಿದ್ರು. ರೇಖಾಲಗೆರೆ ದೇನಭಗತ್ ಸ್ವಾಮೀಜಿ ಮಾತನಾಡಿ, ರಾಜ್ಯ ಸೇರಿದಂತೆ ಹೊರ ರಾಜ್ಯದ ಕೆಲ ಹಿಂದೂ ವಿರೋಧಿ ಶಕ್ತಿಗಳು ಸನಾತನ ಕ್ಷೇತ್ರ ಶ್ರೀ ಧರ್ಮಸ್ಥಳ ವಿರುದ್ಧ ವ್ಯವಸ್ಥಿತ ಅಪಪ್ರಚಾರದಲ್ಲಿ ತೊಡಗಿದೆ. ಅನಾಮಿಕ ಮಾಡಿದ ಆರೋಪ ಸತ್ಯವಾದದ್ದಲ್ಲ. ತನಿಖೆಯ ಹೆಸರಲ್ಲಿ ಧರ್ಮಸ್ಥಳ ತೇಜೋವಧೆ ಸಲ್ಲದು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಉಪ ತಹಸೀಲ್ದಾರ್ ಬಿ ಶಕುಂತಲಾರವರಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಗ್ರಾಮಸ್ಥರಾದ MYT Swamy, KM Shivaswamy, Trishul Kumar, Venugopal, P Shivanna, Tarakesh, A Rajappa, Huchamallaiah Swamy, HD Rajendra, Dharmasthala ಸಂಘದ ಮಹಿಳೆಯರು ಭಾಗವಹಿಸಿದ್ರು. ವರದಿ ಹರೀಶ್ ನಾಯಕನಹಟ್ಟಿ.
ಇದು ಸನಾತನ ಭೂಮಿ. ಇದು ಇವತ್ತು ಇಂತಹ ಆಪಾದನೆಗಳು ನಮ್ಮನ್ನ ಒಡೆದು ಆಳುವಂತಹ ಸಂಸ್ಕೃತಿ ಇವತ್ತಿಂದ ಬಂದಿಲ್ಲ. ಬ್ರಿಟಿಷರು ನಮ್ಮನ್ನ ಹೀಗೇನೆ ನಮ್ಮಲ್ಲೇ ಜಾತಿವಾರು, ಪಂಗಡಗಳವಾರು, ಧರ್ಮವಾರು ನಮ್ಮನ್ನ ಬೇರ್ಪಡಿಸಿ ಅವ್ರು ನಮ್ಮನ್ನೆಲ್ಲ ಆಳಿ ಹೋದ್ರು. ಹೋಗೋದ್ ಹೋದ್ರು, ಅವ್ರು ಅವರ ಒಂದು ಸಂಸ್ಕೃತಿನ ಬಿಟ್ಟು ಹೋದ್ರು. ಅದರ ಪಳಿವಳಿಕೆಗಳು ಅವರ ಮನಸ್ಥಿತಿ ಉಳ್ಳಂತಹ ಜನರ ಇಲ್ಲಿ ಬಿಟ್ಟು ಹೋದ್ರು. ಅವರು ಬರೀ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪುಣ್ಯಕ್ಷೇತ್ರ ಒಂದೇ ಅಲ್ಲ, ಪ್ರತಿ ದೇಶದ ಪ್ರತಿಯೊಂದು ರಾಜ್ಯದ ಪ್ರತಿಯೊಂದು ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲಿರುವಂತಹ ಪ್ರಸಿದ್ಧಿ ಇರುವಂತಹ ದೇವಸ್ಥಾನಗಳಾಗಿರ್ಲಿ, ಧಾರ್ಮಿಕ ಕೇಂದ್ರಗಳಾಗಿರ್ಲಿ, ಅಲ್ಲಿ ಸಾಮಾಜಿಕವಾಗಿ ಕಾರ್ಯಚಟುವಟಿಕೆ ಮಾಡುವಂತಹ ಸಂಘ ಸಂಸ್ಥೆಗಳನ್ನಾಗಿರ್ಲಿ ಟಾರ್ಗೆಟ್ ಮಾಡಿ ಅವ್ರನ್ನ ಅದನ್ನ ವಿಮುಕ್ತಗೊಳಿಸಿ ಜನರಲ್ಲಿ ಒಡಕನ್ನ ಮೂಡುವಂತಹ ಪದ್ಧತಿ ಬಹಳ ದಿವಸ ಬರ್ತಾನೆ ಇದೆ. ಇವತ್ತು ಧರ್ಮಸ್ಥಳ ಆಯ್ತು, ಸ್ವಲ್ಪ ದಿನ ಹಿಂದೆ ನಮ್ಮ ತಿರುಪತಿ ತಿಮ್ಮಪ್ಪನ ಸನ್ನಿಧಾನನೂ ಆಯ್ತು, ದೊಡ್ಡ ದೊಡ್ಡ ಮಠಾಧೀಶರುಗಳು ಆದ್ರು, ಶನಿ ಸಿಂಗಾಪುರ ಆಯ್ತು. ಹಾಗಾಗಿ ಇಲ್ಲಿ ನಾವು ಮುಖ್ಯವಾಗಿ ಯಾರೋ ಒಬ್ಬನ ವ್ಯವಸ್ಥೆನ ದೂರುವಂತದ್ದಲ್ಲ, ನಮ್ಮ ತಪ್ಪಿದೆ. ಎಲ್ಲಿವರೆಗೂ ನಾವು ಜಾತಿಗಳನ್ನ ಬಿಟ್ಟು ನಮ್ಮ ಸನಾತನ ಧರ್ಮವನ್ನ, ನಮ್ಮ ಹಿಂದೂ ಧರ್ಮವನ್ನ ನಾವು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡು ನಮ್ಮ ತನವನ್ನ, ನಮ್ಮ ಹಕ್ಕನ್ನ, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯವನ್ನ ನಾವು ಎಲ್ಲಿವರೆಗೂ ನಾವು ಮೈಗೂಡಿಸ್ಕೊಳ್ಳಲ್ವೋ, ರಕ್ತಗಡುಗೊಳಿಸಲ್ವೋ, ಅಲ್ಲಿವರೆಗೂ ಇಂತಹ ಅನಾಚಾರಗಳು, ಇಂತಹ ಒಡೆದು ಆಳುವಂತಹ ವ್ಯವಸ್ಥೆಗಳು ಸುಸಜ್ಜಿತವಾಗಿ ನಡೀತಾನೆ ಇರುತ್ತೆ. ಇದು ಬರೀ ಶಾಂಪಲ್ ಅಷ್ಟೇ. ಈ ಎಲ್ಲದರ ವಿಷಯ, ಇದರೆಲ್ಲರ ಮಾಹಿತಿ ನಮ್ಮ ರಾಜ್ಯ ಸರ್ಕಾರಕ್ಕಿದೆ. ಸೌಜನ್ಯ ಕೇಸು ಆ ತಾಯಿ ಅತ್ಯಾಚಾರ ಆಗಿದ್ದು 6 ವರ್ಷಗಳಾದವು. ಪಿಕ್ ಪಾಕೆಟ್ ಮಾಡಿದ್ರೆ ಪೊಲೀಸರು ಅರ್ಧ ಗಂಟೆ ಕರ್ಕೊಂಡು ಹೋಗಿ ಅವನ್ನ ಬಟ್ಟೆ ಬಿಡಿಸಿ ವಸೂಲು ಮಾಡ್ಕೊಡ್ತಾರೆ. ಅಂತದ್ರಲ್ಲಿ 6 ವರ್ಷಗಳು ಕಳೆದ್ರೂ ಕೂಡ ಯಾರು ಅಂತ ಗೊತ್ತಿದ್ರೂ ಕೂಡ ಅದನ್ನ ಬಹಿರಂಗ ಪಡದೆ ಅದನ್ನ ಪರೋಕ್ಷವಾಗಿ ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಒಂದು ವ್ಯಕ್ತಿತ್ವಕ್ಕೆ, ಆ ಧರ್ಮಸ್ಥಳದ ಪುಣ್ಯಕ್ಷೇತ್ರಕ್ಕೆ ಮಸಿ ಬೆಳಿಲಿಗೋಸ್ಕರ, ಹಿಂದುತ್ವದ ಒಂದು ಮೂಲ ಭಾವನೆಗಳನ್ನ ಹತ್ತಿಕ್ಕೋಗೋಸ್ಕರ ಇವತ್ತು ಸರ್ಕಾರವು ಮೌನವಾಗಿದೆ.
ತೆಗೀರಿ ಅಂತಾನೆ, ತೆಗಿಯಕ್ಕಾಗುತ್ತಾ? ಈ ಪರಿಸ್ಥಿತಿ ಇದ್ದಾಗ ಸರ್ಕಾರ ಇದನ್ನ ಎಚ್ಚೆತ್ಕೋಬೇಕಾಗುತ್ತೆ. ಯಾಕೆ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಅನ್ಯಾಯ ಆಗ್ತಾ ಇದೆ, ಅಪಮಾನ ಆಗ್ತಾ ಇದೆ ಅಂದಾಗ ಸಮೇತ ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಗೃಹ ಸಚಿವರು ಸರ್ಕಾರದ ಬಗ್ಗೆ ಗಮನ ಹರಿಸ್ಬಿಟ್ಟು ಈ ಒಂದು ಆಗ್ತಕ್ಕಂಥ ಭಕ್ತರ ಮೇಲೆ ಮತ್ತು ಧರ್ಮಸ್ಥಳದ ಮೇಲೆ ಆಗ್ತಕ್ಕಂಥ ಅವಹೇಳನಕಾರಿ ಪ್ರವೃತ್ತಿಯನ್ನು ತಡೆದು ಸಾವಿರ ಕೋಟ್ಯಾಂತರ ಭಕ್ತರಿಗೆ ಒಂದು ನ್ಯಾಯ ಕೊಡಿಸ್ಬೇಕು. ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಹಿಂದೆ ನಾವೆಲ್ಲರೂ ಇದ್ದೀವಿ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಭಕ್ತರು ನಾವೆಲ್ಲರೂ ಸಮೇತ ಎಂಥ ಹೋರಾಟಕ್ಕೂ ಸಮೇತ ಸಿದ್ಧರಾಗಿದ್ದೀವಿ. ಮುಂದೆ ಇದೇ ಪ್ರವೃತ್ತಿ ಸರ್ಕಾರದಿಂದ ನಡೆದಿದ್ದಾದ್ರೆ ಉಗ್ರವಾದ ಪ್ರತಿಭಟನೆ ಮಾಡಿಬಿಟ್ಟು ಅದು ಸರ್ಕಾರ ಕೆಳಗಿಳಿಸೋವರೆಗೂ ಬಿಡೋದಿಲ್ಲ ಅನ್ನೋ ಶಬ್ದ ಈ ಸಂದರ್ಭದಲ್ಲಿ ಮಾಡ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಎರಡು ಮಾತು, ಎಲ್ಲರಿಗೂ ನಮಸ್ಕಾರ.
ಆಗುವಂತ ನಮ್ಮ ಭಕ್ತಿಗೆ, ನಮ್ಮ ಭಾವನೆಗಳಿಗೆ, ಸತ್ಯಕ್ಕೆ, ಧರ್ಮಕ್ಕೆ ಅವಹೇಳನಕಾರಿ ಅಂತ ಯಾವುದೇ ಪೋಸ್ಟ್ಗಳು, ಯಾವುದೇ ಹೇಳಿಕೆಗಳು ಇನ್ನು ಮುಂದೆ ಸರ್ಕಾರ ಈಗಾಗಲೇ ನಿರ್ಧಾರ ಮಾಡಿದೆ. ಏನು ಅಂತ ಹೇಳಿದ್ರೆ, ಅಲ್ಲಿ ಕಾನೂನಾತ್ಮಕವಾಗಿ ಎನ್ಕ್ವೈರಿ ನಡೀತಿದೆ. ಎನ್ಕ್ವೈರಿನಲ್ಲಿ ಯಾರು ಕೂಡ ಭಾಗಿಯಾಗಂಗಿಲ್ಲ, ಅದಕ್ಕೆ ಏನು ನಾವು ಇಂಟರ್ಫಿಯರೆನ್ಸ್ ಆಗಂಗಿಲ್ಲ. ಆದ್ರೆ ಎನ್ಕ್ವೈರಿ ಮುಗಿಯೋವರೆಗೂ, ಅದು FSL report ಬರೋವರೆಗೂ ನಾವೇನು ಕ್ರಮ ತಗೊಳಕ್ಕಾಗಲ್ಲ ಅಂತ ಸರ್ಕಾರ ಒಂದು ಉತ್ತರ ಕೊಟ್ಟಿದೆ. ಆದ್ರೆ ಅದು ಒಂದು ತಗಡೆಯವರ ವಿಚಾರದಲ್ಲಿ ಯಾವುದೇ ಹೇಳಿಕೆಗಳು ಸಾಮಾಜಿಕ ಜಾಲತಾಣದಲ್ಲಿ ಯಾವುದೇ ಅವಹೇಳನಕಾರಿ ಘಟನೆಗಳು, ಪೋಸ್ಟ್ಗಳು ಆಗದಂತೆ ಸರ್ಕಾರ ಕ್ರಮ ವಹಿಸಬೇಕು. ಇದು ನಮ್ಮ ಹಕ್ಕೊತ್ತಾಯ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ನಂಬಿಕೆ ಮೇಲೆ ಬದುಕ್ತಿರೋಂಥವ್ರು. ಮಂಜುನಾಥ ಸ್ವಾಮಿ ಅಷ್ಟು ನಂಬ್ತೀವಿ. ನಂಬಿದನು ಪ್ರಹ್ಲಾದ, ನಂಬದಿರ್ದನು ತಂದೆ ಹಿರಣ್ಯಾಕ್ಷ, ಕಂಬದಿನೋ ಬಿಂಬದಿನೋ ದರ್ಶನವಂತೂ ಆಯ್ತು, ನಂಬಿಯೂ ನಂಬದಿರ್ದೊಡೆ ಸಿಂಬಳದೊಳಗಿನ ನೊಣದಂತೆ ಮಂಕುತಿಮ್ಮ ಅಂತ DVG ಅವರು ಹೇಳಿದ್ದಾರೆ. ಆ ಭಕ್ತಿಯ ನೆಲದಲ್ಲಿ ಆ ಭಕ್ತಿಯನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಈ ಭಾಗದ ಜನ ಇದ್ದೀವಿ. ಹಾಗಾಗಿ ನಾನು ಹಕ್ಕೊತ್ತಾಯ ಮಾಡೋದಿಷ್ಟೇನೆ, ಎಲ್ಲ ನಮ್ಮ ಸಮಸ್ತ ಚಳ್ಳಕೆರೆ ತಾಲೂಕಿನ ಎಲ್ಲ ಏನೋ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳ ಸಹಕಾರದೊಂದಿಗೆ ನಾವು ಹಕ್ಕೊತ್ತಾಯ ಮಾಡೋದು ಇಷ್ಟೇನೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ವಿಚಾರದಲ್ಲಿ, ಧರ್ಮಸ್ಥಳದ ವಿಚಾರದಲ್ಲಿ, ವೀರೇಂದ್ರ ಹೆಗ್ಗಡೆ ವಿಚಾರದಲ್ಲಿ ಇನ್ನು ಮುಂದೆ ಯಾವುದೇ ಅವಹೇಳನಕಾರಿಯಾದಂತಹ ಪೋಸ್ಟ್ಗಳು, ಹೇಳಿಕೆಗಳು ಯಾರಿಂದಲೂ ಕೂಡ ಬರ್ಕೊಡ್ದು. ಬಂದ್ರೆ ಅವ್ರ ಮೇಲೆ ಸುಮೋಟೋ ಕೇಸನ್ನ ಬುಕ್ ಮಾಡಕ್ಕೆ ಪೊಲೀಸರಿಗೆ ಆದೇಶ ಕೊಡಿ. ಇದು ಶೀಘ್ರದಲ್ಲಿ ಅನುಷ್ಠಾನ ಆಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಒಂದೆರಡು ಮಾತಾಡೋಕೆ ಅವಕಾಶ ನಿಮ್ಮೆಲ್ಲರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧರ್ಮಸ್ಥಳ ಭಕ್ತಾದಿಗಳ ವೇದಿಕೆಯಿಂದ.